ಯಾಕೋ ಏರಿಯಾ ಒಳಗಡೆ ಬರಕ್ ಮೀಟ್ರಿಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಟಲೆ ಐತೆ ಹೇಳಲೋ ಜುಟ್ಟು.
ಮಾಸ್ತಿ ಅವರು ಕೇವಲ ಈ ರೀತಿಯ ರಗಡ್ ಭಾಷೆಗೆ ಮಾತ್ರ ಸೀಮಿತ ಆಗ್ತಾರ?
ಬರಹಗಾರನಾಗಿ ಎಲ್ಲ ವರ್ಗಗಳನ್ನೂ ಮುಟ್ಟಬೇಕಾಗತ್ತೆ. ಎಲ್ಲಾನು ನಮ್ಮ ಬತ್ತಳಿಕೆಯಲ್ಲಿ ಇಟ್ಕೊಂಡಿರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಒಂದು ಕಾರ್ನರಲ್ಲಿ ಇರ್ತೀವಿ. ಈಗ ಕೈಗೆ ಎಟ್ಕೋದು ಅಂತ ಯಾವುದು ಅಂದರೆ ಮಾಸ್ ಸಿನಿಮಾಗಳು. ಮತ್ತು ಯಾವಾಗಲೂ ಸಿನಿಮಾ ನಾನು ಹೇಳೋದು ಒಂದು ತಂಡದ ಪರಿಶ್ರಮ, ಒಬ್ಬ ವ್ಯಕ್ತಿಯ ವ್ಯವಸಾಯ ಅಲ್ಲ. ಸಲಗ ಆಗಿರ್ಬೋದು, ಟಗರು ಆಗಿರ್ಬೋದು, ಕಾಟೇರ ಆಗಿರ್ಬೋದು, ಎಲ್ಲನೂ ಒಂದು ತಂಡದ ಶ್ರಮನೇ.
ಈ ವಿಚಾರ, ಈ ಸಬ್ಜೆಕ್ಟ್ ಮನ ಮುಟ್ಟುತ್ತಾ ಅನ್ನೋದೇ ನನ್ನ ಆಳವಾದ ಪ್ರಶ್ನೆ ಸರ್.
ಪ್ರತಿಯೊಬ್ಬ ಸಿನಿಮಾ ತಂತ್ರಜ್ಞನಿಗೂ ಅದೊಂದು ಭಯ ಇರುತ್ತೆ.
ಹ್ಮ್ ಹ್ಮ್
ನಾವು ಏನೇ ಸಬ್ಜೆಕ್ಟ್ ಮಾಡಿದ್ರು ಅದು ಯಾವ ಥರ ಮುಟ್ಟುತ್ತೆ ಅದು ಪ್ರತಿಯೊಬ್ಬ ನಿರ್ದೇಶಕನಿಗೂ ಆ ಭಯ ಇರುತ್ತೆ.
ಹ್ಮ್ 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 ಮಾಸ್ತಿ ಅವರು ನಟನೆ ಮಾಡ್ತಾರ, ನಿರ್ದೇಶನ ಮಾಡ್ತಾರ?
ನನಗೆ ಈಗ ಸದ್ಯಕ್ಕೆ ನಟನೆಗೆ ಆಸಕ್ತಿ ಇಲ್ಲ. ಆಸಕ್ತಿ ಇದ್ರೂ ಅಂತ ನಟ ನಾನಲ್ಲ. ಊರಿಂದ ಬಂದಮೇಲೆ ಸಿನಿಮಾ ಅಂದ್ರೆ ಏನು ಗೊತ್ತಿಲ್ವಲ್ಲ, ಸಿನಿಮಾ ಅದರಲ್ಲಿ ಎಷ್ಟು ವಿಭಾಗಗಳಿರ್ತವೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಅಂತ ಹೇಳಿದ ತಕ್ಷಣ ತೆರೆ ಮೇಲೆ ಬರೋದು ಅಂತಾನೆ ಅನ್ಕೊಂಡಿದ್ವಿ. ತಾವು ನೋಡಿ ಇನ್ನೊಬ್ಬರಿಗೆ ಹೇಳೋ ಅಂತ ಕತೆ. ಎಸ್ಪೆಷಲಿ ಪೋಷಕರು ಖಂಡಿತವಾಗ್ಲೂ ಈ ಚಿತ್ರನ ನೋಡಬೇಕು.
ಸೌತ್ ಟಾಕೀಸ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಚಿತ್ರಮಂದಿರಗಳಲ್ಲಿ ವಿಜಿಲ್ ಕೇಳಿಬರೋದು, ಕೂಗಾಟಗಳು ಕೇಳಿಬರೋದು ಒಂದು ನಟನ ನಟನೆಯಿಂದ, ಎರಡು ನಿರ್ದೇಶಕರ ಆ ನಿರ್ದೇಶನ ಕಲೆಯಿಂದ. ಆದರೆ ಇನ್ನೊಂದು ಗೊತ್ತಿರಲೇಬೇಕು ನಿಮಗೆ ವೀಕ್ಷಕರೇ, ನಟ ಒಂದು ಡೈಲಾಗ್ ಹೇಳ್ತಾನೆ ಅಂತ ಅಂದರೆ ಸುಮ್ಮನೆ ಅಲ್ಲ, ಅವ್ರೇನು ರೆಡಿ ಮಾಡ್ಕೊಬಂದು ಹೇಳಲ್ಲ, ಆ ಡೈಲಾಗ್ ನಾವು ಬರೆಯೋರೆ ಅಂತ ಇರ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕನ್ನಡದಲ್ಲಿ ಈ ಸಂಭಾಷಣೆಯನ್ನು ಬರೆಯೋದ್ರಲ್ಲಾಗಿರ್ಬೋದು ನಮ್ಮ ಮಾಸ್ತಿಯವರು ಮೇಲ್ಗೈನ ಇವತ್ತು ಸಿಕ್ಕಿದ್ದಾರೆ, ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಸರ್. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಸಂಭಾಷಣೆಗೆ ಅತಿ ಹೆಚ್ಚಿನ ಬೆಲೆ ಬರ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ ಸರ್?
ಅದು ಒಬ್ಬನ ಕೆಲಸ ಅಲ್ವಲ್ಲ, ನಿರ್ದೇಶಕರು ಅವ್ರು ಮಾಡಿರೋ ಕತೆ, ಚಿತ್ರಕಥೆಗೆ ಅವ್ರು ಹಾಕಿಕೊಟ್ಟ ಹಾದಿಲಿ ಅವ್ರಿಗೇನು ಬೇಕು ಅನ್ನೋದನ್ನು ಗ್ರಹಿಸಿ ಬರೆಯೋದಕ್ಕೆ, ಮತ್ತು ಜನಕ್ಕೆ ವಾಸ್ತವಕ್ಕೆ ಇವನು ಬರೆಯೋ ಮಾತುಗಳು ನಮ್ಮಲ್ಲೆಲ್ಲೋ ಓಡಾಡುತ್ತೆ ಅನ್ನೋದು ವಿಷಯ ಬಂದಾಗ ಕಾಯಿನಾಗೋದು ಅಂತ ನಾವು ಸಿನಿಮಾ ಭಾಷೆಯಲ್ಲಿ ಕರಿತೀವಿ.
ಹ್ಮ್ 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 ಹ್ಮ್
ಅಂದರೆ ನಾವು ಬರೆಯೋವಾಗಲೇ ಗೊತ್ತಾಗುತ್ತೆ ಇದು ಜನಗಳಿಗೆ ಮುಟ್ಟುತ್ತೆ, ಈ ಮಾತು ಅವರಲ್ಲಿ ಹೊಕ್ಕುತ್ತೆ ಅಂತ ಗೊತ್ತಾದಾಗ ಆಬ್ವಿಯಸ್ಲಿ.
ಹ್ಮ್ ಹ್ಮ್
ಮತ್ತು ಯಾವಾಗಲೂ ಸಿನಿಮಾ ನಾನು ಹೇಳೋದು ಒಂದು ತಂಡದ ಪರಿಶ್ರಮ, ಅದು ಒಬ್ಬ ವ್ಯಕ್ತಿಯ ವ್ಯವಸಾಯ ಅಲ್ಲ.
ಹ್ಮ್ ಹ್ಮ್
ಅದು ಎಲ್ಲರೂ ಸೇರಿ ಮಾಡಿದಾಗ ಸಲಗ ಆಗಿರ್ಬೋದು, ಟಗರು ಆಗಿರ್ಬೋದು, ಕಾಟೇರ ಆಗಿರ್ಬೋದು, ಎಲ್ಲನೂ ಒಂದು ತಂಡದ ಶ್ರಮನೇ.
ಹೌದು. ನಾನು ಮೊದಲೇ ಹೇಳ್ತಾ ಇದ್ದೆ, ನಿರ್ದೇಶಕರು ಹೇಗೆ ನಿರ್ದೇಶನ ಮಾಡ್ತಾರೆ ಹಾಗೇನೆ ನಟ ಒಂದು ಡೈಲಾಗ್ ಹೇಳಬೇಕಂದ್ರೆ ಆ ಕತೆಗೆ ತಕ್ಕಂತೆ ಒಂದು ಡೈಲಾಗ್ ಬರಿಬೇಕು. ಅದು ತುಂಬ ಒಂದು ಕಷ್ಟಕರ ವಿಚಾರನೇ. ಆದರೆ ನೀವು ಕಳೆದ ಕಾಟೇರ ಸಿನಿಮಾದಲ್ಲಿ ಆ ಆ ಕಾಲದ ಭಾಷೆಗೂ ಈ ಕಾಲದ ಭಾಷೆಗೂ ಒಂದಿಷ್ಟು ವಿಶೇಷತೆ ಬದಲಾವಣೆ ಇದೆ.
ಹಿಟ್ಟನ್ನು ಕೊಟ್ರಿ, ಆಮೇಲೆ ಅದಕ್ಕೆ ಉಡುಗೊರೆಯನ್ನು ಆಯಿತು. ಆದರೆ ಈಗ bheema ಸಿನಿಮಾ ಹೇಗೆ, ಯಾವ ಥರ ತಗೊಬಂದ್ರಿ? ಅಂದರೆ ಆ ಕಾಲದಿಂದ ಬರವಣಿಗೆಯಲ್ಲಿ ಶೈಲಿಲಿ ಇದ್ರಿ, ಈ ಕಾಲದ ಬರವಣಿಗೆ ಬಂದ್ರಿ ಮಾಸ್.
bheema ವಿಶೇಷ ಅನ್ಸುತ್ತೆ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಈ ಸೈಕ್ ಅನ್ನೋ ಪದ, ಮೀಟ್ರ್ ಅನ್ನೋ ಪದ, ದಂಧೆ, ಈ ಒಂದು ಬೇರೆ ಅನ್ಸುತ್ತೆ.
ಹ್ಮ್
ಆ ಪದಗಳನ್ನೆಲ್ಲ ನಾವು ಎಲ್ಲೋ ಹುಡುಕಿದ್ದಲ್ಲ.
ಓಕೆ.
ಏನು ವಾಸ್ತವದಲ್ಲಿ ದುನಿಯಾ ವಿಜಯ್ ಅವರು ಒಂದು ಲೊಕೇಶನ್ ನೋಡೋಕೆ ಹೋಗಿರ್ಬೋದು, ಆ ಒಂದು ಆಲೋಚನೆ ಮಾಡ್ತಾ ಇರೋವಾಗ ಅವ್ರು ಏ ಅವ್ರ ಕಣ್ಣಿಗೆ ತನ್ನ ಆಲೋಚನೆಗೆ ಈ ಈ ಪಾತ್ರ ಒಗ್ಗುತ್ತೆ ಅಂತ ಹೇಳಿದಾಗ ಅವ್ರನ್ನ ಕರ್ಕೊಂಡು ಬಂದು ಮನೆಯಲ್ಲಿ ಕೂರಿಸ್ಕೊಂಡು ಅವ್ರದ್ದು ಅನುಭವಗಳನ್ನೆಲ್ಲ ಕೇಳಿ ಅದನ್ನು ರೆಕಾರ್ಡ್ ಮಾಡಿಕೊಂಡು ನನ್ನನ್ನು ಕರೆಸ್ತಿದ್ದ, ಇಲ್ಲ ಅಂದರೆ ರೆಕಾರ್ಡಿಂಗ್ ಕಳಿಸ್ತಿದ್ದ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಇದರಲ್ಲಿ ಯಾವಾಗಲೂ ಒಂದು ಬಡಾವಣೆಯಲ್ಲಿ ಮಾತಾಡೋ ಮಾತುಗಳಿಗೂ ಬೇರೆ ಬಡಾವಣೆಯಲ್ಲಿ ಮಾತಾಡೋ ಮಾತುಗಳಿಗೂ ವ್ಯತ್ಯಾಸ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಯಾವಾಗಲೂ ಭಾಷೆ ಜಾಗದ ಮೇಲೆ ಅವಲಂಬಿಸಿರುತ್ತೆ, ಅಲ್ಲಿನ ಪರಿಸರ, ಅಲ್ಲಿನ ವಾತಾವರಣಕ್ಕೆ. ಸೊ ಭೀಮಾದಲ್ಲಿ ಹುಡುಕಿರೋ ಲೊಕೇಶನ್ಸು, ಆ ಹೆಕ್ಕಿರೋ ಪಾತ್ರಗಳು ಇವೆಲ್ಲನೂ ಬೇರೆ ಥರನೇ.
ಓಕೆ.
ಅವ್ರದ್ದೇ ಆದ ಒಂದು ಗುಂಗಲ್ಲಿರ್ತಾರೆ, ಅವ್ರದ್ದೇ ಆದ ಒಂದು ಲೋಕದಲ್ಲಿರ್ತಾರೆ.
ಹ್ಮ್
ಆ ಒಂದು ವರ್ಗನಂತೂ ಮುಟ್ಟಿದ್ದಾರೆ. ಮತ್ತು ಕತೆ ತುಂಬಾ ಸೆನ್ಸಿಟಿವ್ ಆಗಿದೆ.
ಓಕೆ.
ಸೊ ಆ ಥರದ ಮಾತುಗಳು ಬೇಕಿತ್ತು. ಅನುಭವಗಳನ್ನೇ ಅಕ್ಷರಗಳಾಗಿ ಮಾಡಿರುವಂಥದ್ದೇ bheema.
ಸ ಭೀಮಾದ ಪತ್ರಿಕಾಗೋಷ್ಠಿಯಲ್ಲಿ ದುನಿಯಾ ವಿಜಯ್ ಅವರು ಒಂದು ಮಾತು ಹೇಳ್ತಾರೆ, ಎ ಸರ್ಟಿಫಿಕೇಟ್ ಬರೋಕ್ಕೆ ಕಾರಣಕರ್ತರು ಇವರು, ಅಂದ್ರೆ ಆ ಭಾಷೆ ಅಂತ. ಆ ಎ ಸರ್ಟಿಫಿಕೇಟ್ ಅನ್ನೋ ಆ ಭಾಷೆ ಸರ್ ಈಗಿನ ಕಾಲದ ಜನಕ್ಕೆ ಮುಟ್ಟುತ್ತಾ?
ಅಲ್ಲ, ಈಗ ನಾವು ಮಾತಾಡೋದು ಎ ಸರ್ಟಿಫಿಕೇಟು ಅದು ಹದಿನೆಂಟು ವರ್ಷದ ಮೇಲ್ ಮೇಲ್ಪಟ್ಟವ್ರಿಗೆ.
ಹ್ಮ್ ಹ್ಮ್
ಬಟ್ ನಿಮಗೆ ನಮಗೆ ಎಲ್ರಿಗೂ ಚೆನ್ನಾಗಿ ಗೊತ್ತಿರೋದು, ಇವತ್ತೊಂದು ಇನ್ನೂ ಬುದ್ಧಿನೇ ಬರದೇ ಇರೋ ಮಗು, ಜಗತ್ತೇ ಗೊತ್ತಿಲ್ಲದೆ ಇರೋ ಮಗು ಕೂಡ ಒಂದು ಮೊಬೈಲ್ ಕೊಟ್ಟಾಗ ಅದರಲ್ಲಿ ಆ್ಯಪ್ಸ್ ಓಪನ್ ಮಾಡುತ್ತೆ, ಅದರಲ್ಲಿ ಯಾವ ಸಾಂಗ್ ಬರೋದು ಗೊತ್ತು, ಅದರಲ್ಲಿ ಬುಕ್ ಮಾಡೋದು ಗೊತ್ತು, ತನಗೆ ಬೇಕಾಗಿರೋ ತಿಂಡಿನ ತಾನು ಹೋಗ್ಬೇಕಾಗಿರೋ ಜಾಗನೆಲ್ಲ ಬುಕ್ ಮಾಡ್ತವೆ ಮಕ್ಕಳುಗಳು.
ಹೌದು. ಹ್ಮ್ ಹೌದು. ಹ್ಮ್ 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 ಹ್ಮ್
ಆ ಮಟ್ಟಕ್ಕೆ ರೆವಲ್ಯೂಷನ್ ಆಗಿದೆ.
ಹ್ಮ್
ಸೊ ನಾವು ಈಗಲೂ ಹದಿನೆಂಟು ವರ್ಷ ಮೇಲ್ ಮೇಲ್ಪಟ್ಟವ್ರಿಗೆ ಇದು ಕೇಳಿಸ್ಬೇಕು ಇದರಲ್ಲಿ ಇದ್ದೀವಿ. ಶಿಕ್ಷಣದ ಜೊತೆಗೆ ಎಲ್ಲನೂ ಬದಲಾಗ್ತಾ ಹೋಗ್ತಾ ಇದೆ, ಮುಂದುವರಿತಾ ಹೋಗ್ತಿದೆ.
ಹ್ಮ್ ಹ್ಮ್
ಹೌದು, ಮಾನದಂಡಗಳಿರಬೇಕು. ಸೆನ್ಸಾರ್ ಮಂಡಳಿಗೆ ನಾವು ಯಾವಾಗಲೂ ತಲೆ ಬಗ್ಗಿಸ್ಕೊಂಡೇ ಕೆಲಸ ಮಾಡಬೇಕು. ಅವರು ಸಿನಿಮಾ ನೋಡಿದಾಗ ಅವ್ರ ಎದುರುಗಡೆ ತಲೆ ಎತ್ಕೊಂಡೇ ನಿಲ್ಬೇಕಾಗತ್ತೆ.
ಓಕೆ.
ನಾವು ವೈಲೇಷನ್ ಮಾಡಬಾರ್ದು. ಬಟ್ ಅದ್ರ ಇದ್ದೇ ಇರುತ್ತೆ. ಆ ಸರ್ಟಿಫಿಕೇಟ್ಸ್ ಅನ್ನೋದು ತುಂಬ ಗೌರವವಾದ್ದು.
ಹ್ಮ್
ಅದು ಈ ಥರದವರೇ ನೋಡಬೇಕು, ಈ ಥರದವ್ರು ಮಾಡಬಾರ್ದು, ಅದು ಅವ್ರು ಕೊಟ್ಟೇ ಕೊಡ್ತಾರೆ. ಬಟ್ ಅದರ ಮಧ್ಯೆನೂ ನಾವು ಒಂದು ಮೆಸೇಜ್ ಅಂತ ಕೊಡೋವಾಗ ಅವರ ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅದನ್ನು ಫಾಲೋ ಮಾಡಿಕೊಂಡೆ
ಎಸ್ ಸರ್, ನಾವು ಹೀಗೇನೆ ನಿಮ್ಮನ್ನ ಮಾತಾಡ್ಸಕ್ಕೆ ಹೋಗ್ತೀನಿ ಅಂದಾಗ ಒಂದಿಷ್ಟು ವಿಚಾರಗಳನ್ನ, ಅಂದರೆ ಅಭಿಮಾನಿಗಳ ಕಮೆಂಟ್ಗಳನ್ನ ಕೇಳ್ತಾ ಇದ್ದೆ. ಮಾಸ್ತಿ ಅವರು ಕೇವಲ ಈ ರೀತಿಯ ರಗಡ್ ಭಾಷೆಗೆ ಮಾತ್ರ ಸೀಮಿತ ಆಗ್ತಾರ? ನಾವೆಲ್ಲ ಹಿಂದಿನ ಸಿನಿಮಾ ನೋಡ್ತಿದ್ದೀವಿ, ಯಜಮಾನ ಆಗಿರ್ಬೋದು, ಸೂರ್ಯವಂಶ ಆಗಿರ್ಬೋದು, ವಿಷ್ಣುವರ್ಧನ್ ಅವ್ರದ್ದು, ಮತ್ತೆ ಬಂಗಾರ ಮನುಷ್ಯ. ಆ ಒಂದೊಂದು ಡೈಲಾಗ್ ಕೂಡ ಬದಲಾವಣೆಯನ್ನೇ ಮಾಡ್ಬಿಟ್ಟಿದ್ದಾವೆ ಎಷ್ಟೋ ಅಭಿಮಾನಿಗಳನ್ನ. ಈ ಥರ ಡೈಲಾಗು ನಿಮ್ಮ ಪತ್ತಳಿಕೆ ಏನಾದ್ರು ಇದೆಯಾ, ಫ್ಯಾಮಿಲಿ ಓರಿಯೆಂಟೆಡ್?
ಇದು ನೀವು ನೋಡಿಲ್ಲ ಅನ್ಸುತ್ತೆ, ಹೊಂದಿಸಿ ಬರೆಯಿರಿ ನೋಡಿಲ್ಲ.
ಓಕೆ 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 ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಗುರು ಶಿಷ್ಯರು, ಅಯೋಗ್ಯ ನೋಡಿ, ಹೊಂದಿಸಿ ಬರೆಯಿರಿ. ಒಂದು ಯುವ ಸಮೂಹ ಮದುವೆಗಳಾದಾಗ ಪ್ರೇಮ ವಿವಾಹ ಆಗಿರ್ಬೋದು, ಅರೇಂಜ್ಡ್ ಮ್ಯಾರೇಜ್ ಆಗಿರ್ಬೋದು, ಅದಲ್ಲದೆ ಮದುವೆ ಆಗದೆ ಇರೋರು, ಈ ಮನಸ್ಥಿತಿಗಳ ಮೇಲೆ ಬರೆದಂಥ ಸಿನಿಮಾ ಹೊಂದಿಸಿ ಬರೆಯಿರಿ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ಅಯೋಗ್ಯ, ಶುದ್ಧ ಒಂದು ಒಬ್ಬ ಹಳ್ಳೀಲಿ ಒಬ್ಬ ಮಂಡ್ಯ ಶೈಲಿಲಿ ಏನೂ ಗೊತ್ತಿಲ್ಲದೆ ಇರೋನು ತಾನು ಒಂದೇನೋ ಒಂದು ಗುರಿನ ಸಾಧಿಸಕ್ಕೆ ಹೋಗುವಂಥದ್ದು ಹ್ಯೂಮರಸ್ ಆಗಿ ಬರೆದಂಥ ಚಿತ್ರ ಅಯೋಗ್ಯ.
ಅಯ್ಯೋ, ಮಂಡ್ಯ ಶೈಲಿ. ಹ್ಞೂ ಓಕೆ.
ಅದಾದ ಮೇಲೆ ಗುರು ಶಿಷ್ಯರು, ಒಬ್ಬ ಸೋಂಬೇರಿ
ಗುರು ಗುರುವಿನ
ಹಾಂ ಇವರು ಗೋ ಪಿ ಟಿ ಮಾಸ್ಟ್ರು, ಅವರು ತನ್ನ ಗುರುವಿನ ಮಾತನ್ನ ಕೇಳಿಕೊಂಡು ಒಂದು ಗುರಿನ ಸಾಧಿಸಕ್ಕೆ ಹೋಗುವಂಥದ್ದು ಜಡೇಶ್ ಕುಮಾರ್ ಹಂಪಿಯವ್ರ ಕತೆ.
ಹ್ಞೂ ಓಕೆ.
ಸೊ ಗುರು ಶಿಷ್ಯರು ಬರೆದಿದ್ವಿ. ನಿಮ್ಮ ಬಾಯಲ್ಲೇ ಬಂದಂಗೆ ಕಾಟೇರ ಬರೆದಿದ್ವಿ.
ಎಸ್.
ಆಗತ್ತೆ ನಿರ್ದೇಶಕರುಗಳು ತಾವು ಮಾಡೋ ಕತೆಗಳಿಗೆ ಮತ್ತು ಎಲ್ಲನೂ ನಮ್ಮ ಬತ್ತಳಿಕೆಯಲ್ಲಿ ಇಟ್ಕೊಂಡಿರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ನಾವು ನೀವು ಹೇಳ್ದಂಗೆ ಒಂದು ಕಾರ್ನರಲ್ಲಿ ಇರ್ತೀವಿ.
ಹ್ಞೂ
ಈಗ ಕೈಗೆ ಎಟ್ಕೋದು ಅಂತ ಯಾವುದು ಅಂದರೆ ಮಾಸ್ ಸಿನಿಮಾಗಳು, ಟಗರು, ಸಲಗ, ಭೀಮ, ಕಡ್ಡಿಪುಡಿ, ಈ ಥರದ್ದು ಒಂದು ಸ್ವಲ್ಪ ನಾವು ನೋಡಿರೋ ಜಗತ್ತಾಗಿರೋದ್ರಿಂದ ಒಂದು ಸ್ವಲ್ಪ ಈಸಿಯಾಗಿ ಆಕ್ಸೆಸ್ ಆಗುತ್ತೆ.
ಹ್ಞೂ ಹ್ಞೂ
ಯಾವಾಗಲೂ ಹೇಳೋದು, ಒಬ್ಬ ಸ್ಟೂಡೆಂಟು ಒಂದು ಸಬ್ಜೆಕ್ಟಲ್ಲಿ ಸ್ವಲ್ಪ ಶಾರ್ಪ್ ಇರ್ತಾನೆ. ಈಗ ನೀವು ಸಮಾಜದಲ್ಲಿ ಶಾರ್ಪ್ ಇರ್ತೀರಿ, ಗಣಿತದಲ್ಲಿ ಸ್ವಲ್ಪ ವೀಕ್ ಇರ್ತೀವಿ, ಆ ಥರ ನಾವು.
ಹ್ಞೂ
<laughs> ಬಟ್ ಓದಲೇಬೇಕಲ್ಲ, ಯಾವುದ್ರಲ್ಲಿ ವೀಕ್ ಇರುತ್ತೋ ಅದನ್ನು ಸ್ವಲ್ಪ ಚೆನ್ನಾಗಿ ಓದ್ಕೋಬೇಕು.
ಎಸ್ ಸರ್, ಹೌದು. ಎಸ್ ಸರ್, ಭೀಮಾ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಬಾನದಾರಿಯಲ್ಲಿ ಆ ಸಿನಿಮಾಗೂ ಕೂಡ ಬರ್ದಿದ್ರಿ. ಅದಾದಮೇಲೆ ಕಾಟೇರ ಹಿಟ್ ಆಗ್ತಾ ಇತ್ತು. ಆ ಮೂಮೆಂಟಲ್ಲಿ ಇದ್ರಿ, ಭೀಮಾ ಒಂದು ನಿಮಗೆ ಅವಕಾಶ ಬರುತ್ತೆ, ನೀವೇ ಬರಿಬೇಕು ಅನ್ನೋ ಒಂದು ವಿಚಾರ. ಹೇಗೆ ಪ್ರಿಪೇರ್ ಆಗಿದ್ದು, ಹೇಗೆ ಅದಕ್ಕೆ ಏನು ಐಡಿಯಾ ಮಾಡಿದ್ರಿ? ಫಸ್ಟ್ ಏನಾದರೂ ಹೊರಗಡೆ ಏನಾದ್ರು ಹೋಗಿ ಬಂದ್ರ ಭಾಷೆಗಳಿಗೆ ನುರಿತರಾಗ್ಲಿಕ್ಕೆ?
ಹೌದು, ಅದು ತಾಲೀಮ್ ಮಾಡಲೇಬೇಕು.
ಹ್ಮ್ ಹ್ಮ್
ಯಾವಾಗಲೂ ಒಂದು ಹೋಮ್ವರ್ಕ್ ಮಾಡಲೇಬೇಕು. ಬರಹಗಾರನಾಗಿ ಎಲ್ಲ ವರ್ಗಗಳನ್ನೂ ಮುಟ್ಟಬೇಕಾಗತ್ತೆ.
ಹ್ಮ್ ಹ್ಮ್
ನೀವು ಹೇಳ್ದಂಗೆ ಸಿನಿಮಾ ನಾವೇನೇ ಮನರಂಜನೆಗಂತ ಮಾಡಿದ್ರು ಮನಸ್ಸು ಮುಟ್ಟೋ ಥರ, ಬರೀ ನಗ್ಸೋಕ್ಕೆ ಅವ್ರನ್ನ ಒಂದು ಎಮೋಷನ್ನಲ್ಲಿ ಇಟ್ಬಿಡೋಕ್ಕೆ ಅಲ್ಲದೆ ನಮ್ಮ ನಾವು ಅವ್ರನ್ನ ಎಷ್ಟು ಮಟ್ಟಕ್ಕೆ ತಲುಪ್ತೀವಿ ಸಿನಿಮಾ ಮೂಲಕ, ಅವ್ರನ್ನ ಯಾವ ಮಟ್ಟಕ್ಕೆ ತಲುಪ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಭೀಮಾ ಒಂದು ಒಳ್ಳೆ ಘನವಾದ ಕಥಾಹಂದರ ಇದೆ. ಅದಕ್ಕೆ ದುನಿಯಾ ವಿಜಯ್ ಅವರು ಒಂದು ಮೂರರಿಂದ ನಾಲ್ಕು ತಿಂಗಳು ಎಲ್ಲ ಬಡಾವಣೆಗಳಲ್ಲೂ ಸಂಚರಿಸಿದ್ದಾರೆ. ಆ ಹೆಸರುಗಳೇ ಗೊತ್ತಿಲ್ಲ. ಬೆಂಗಳೂರಲ್ಲಿ ಇದ್ಕೊಂಡು ನಮ್ಗಳಿಗೆ ಆ ಹೆಸರುಗಳು ಗೊತ್ತಿಲ್ಲ, ಆ ಏರಿಯಾಗಳಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಬೇರೆ ಥರದ್ದು ಅದ್ರ ಅದು ಕರೆಕ್ಟಾಗಿ ದಾರಿಗಳಿಲ್ಲ, ಮತ್ತು ತುಂಬ ಬಡಸ್ತನ. ಬಟ್ ಅಲ್ಲಿ ಇನ್ನೇನೋ ಒಂದು ವಿಷಯಗಳಲ್ಲಿ ಅವರೆಲ್ಲರೂ, ಎಲ್ಲರೂ ಅಂತ ಹೇಳೋದಕ್ಕಿಂತ ಕೆಲವರು, ಸೊ ಆ ಥರದ್ದೊಂದು ಸಬ್ಜೆಕ್ಟ್ನ ಮುಟ್ಟಿರೋದು. ಅದಕ್ಕೆ ಆಯಪ್ಪ ಕುತ್ಕೊಂಡು ಆಲೋಚನೆ ಮಾಡಿ ಬರ್ದಂಥ ಕತೆ ಅಲ್ಲ, ಅನುಭವಿಸಿದಂಥ ಕತೆ. ಅದು ಅವ್ರ ಹತ್ರ ಒಂದಷ್ಟು ಪುರಾವೆಗಳಿದ್ದಾವೆ, ಅದನ್ನು ಸೆನ್ಸಾರ್ ಮಂಡಳಿ ಎದುರುಗಡೆನೂ ಕೊಟ್ಟಿದ್ದಾರೆ, ನಿಮ್ಮೆಲ್ಲರ ಮುಂದೆನೂ ಇಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದು. ಸೊ ಅವ್ರಿಗೆ ನಾವು ಸಂಭಾಷಣೆ ಬರ್ಕೊಡೋವಾಗ ಒಂದಷ್ಟು ಲೈನ್ಸ್ ಅವರೇ ಕೊಟ್ಟರು ಕೊಟ್ಟರು ಅದ್ರ ಜೊತೆಗೆ ನನಗೆ ಈ ಥರ ಬೇಕು ಅಂತ.
ಓಕೆ
ಮೇಲ್ನೋಟಕ್ಕಿದು ರಗ್ಗಡ್ಡು ಮಾಸು ಅಂತ ಕಾಣಿಸಿದ್ರು ಒಳಗಡೆ ತುಂಬ ಒಳ್ಳೆಯ ಲೈನ್ ಇದೆ, ಎಮೋಷನ್ಸ್ ಇದೆ, ಭರ್ಪೂರ್ ಮನರಂಜನೆ ಇದೆ, comedy ಇದೆ.
okay yes
so Bheema ಬಗ್ಗೆ ನಾವೆಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀವಿ ಅಂದರೆ ಅದೊಂದು complete package cinema, packed cinema.
yes Bheema ವಿಚಾರಕ್ಕೆ ಬಂದಾಗ ಮೂರು ವರ್ಷಗಳ ಸತತ ಪ್ರಯತ್ನ ತಂಡದ, ನೀವು ಹೇಳ್ದಂಗೆ ತಂಡದ ಪ್ರಯತ್ನ, ನಿಮ್ಮೊಬ್ಬರದಲ್ಲ ಇನ್ನೊಬ್ಬರದಲ್ಲ ಅದು. ಈ ವಿಚಾರ, ಈ ಸಬ್ಜೆಕ್ಟ್ ಅಂದ್ರೆ ಡ್ರಗ್ಸ್ ಬಗ್ಗೆ ಮಾಡ್ತಿದ್ದಾರೆ ಅಥವಾ ಇನ್ನಿತರ ಘಟನೆಗಳ ಬಗ್ಗೆ ಉದಾಹರಣೆ ತಗೊಂಡು ಮಾಡ್ತಿದ್ದಾರೆ ಅನ್ನೋದು ಗಾಂಧಿನಗರದಲ್ಲಿ ನಡೀತಾರೆ ಅಂತ ವಿಚಾರ ಈಗ ಮನ ಮುಟ್ಟುತ್ತಾ ಅನ್ನೋದೇ ನನ್ನ ಆಳವಾದ ಪ್ರಶ್ನೆ ಸರ್.
ಹೌದು, ಪ್ರತಿಯೊಬ್ಬ ಸಿನಿಮಾ ತಂತ್ರಜ್ಞನಿಗೂ ಅದೊಂದು ಭಯ ಇರುತ್ತೆ.
ಹ್ಮ್ ಹ್ಮ್
ನಾವು ಏನೇ ಸಬ್ಜೆಕ್ಟ್ ಮಾಡಿದ್ರೂ ಅದು ಯಾವ ಥರ ಮುಟ್ಟುತ್ತೆ ಅದು ಪ್ರತಿಯೊಬ್ಬ ನಿರ್ದೇಶಕನಿಗೂ ಆ ಭಯ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಆ ಭಯ ಇದ್ರೇ ಅವರು ಭಯ ಭಕ್ತಿಯಿಂದ ಕೆಲಸ ಮಾಡೋದಕ್ಕೆ ಸಾಧ್ಯ.
ಓಕೆ ಓಕೆ
ಈಗ ಸಂಗೀತದ ವಿಚಾರಕ್ಕೆ ಬಂದಾಗ ಆಲ್ರೆಡಿ ಮುಟ್ಟಿದೆ.
ಹ್ಮ್ ಹೌದು
ಭೀಮಾ ಹಾಡುಗಳು ಅಂತ ಹೇಳಿದ ತಕ್ಷಣ ಏಯ್ ತುಂಬ ಚೆನ್ನಾಗಾಗಿದೆ.
ಹ್ಮ್
ಇನ್ನು ಸಂಭಾಷಣೆ ತುಣುಕುಗಳು ಮಾತ್ರ ಕೇಳಿಸಿರೋದು, ಶಾರ್ಪ್ ಆಗಿದೆ, ಒಂಥರ ಬೇರೆ ಥರ ಅನಿಸುತ್ತೆ.
ಹೌದು
ಇನ್ನು ಸಾಹಸ ಮಾತಾಡಂಗೆ ಇಲ್ಲ. ದುನಿಯಾ ವಿಜಯ್ ಅವರು, ವಿನೋದ್ ಮಾಸ್ಟರು, ಅರ್ಜುನ್ ಮಾಸ್ಟರು ತುಂಬ ಒಳ್ಳೆ ಫೈಟ್ ಮಾಸ್ಟರ್ಸ್ ಕೆಲಸ ಮಾಡಿದ್ದಾರೆ. ಸೊ ನಿಮಗೆ ಟ್ರೈಲರ್ ನೋಡಿದಾಗೆ ಹೇಳ್ಬೋದು, ಏಯ್ ಸರಿಯಾಗಿದೆ ಆ್ಯಕ್ಷನ್ ಅಂತ. ಇನ್ನು ಆ್ಯಕ್ಷನ್ ವೈಸು ಮಾತಾಡಂಗೆ ಇಲ್ಲ. ಇನ್ನು ಕತೆ, ಚಿತ್ರಕತೆ ಬಗ್ಗೆ ದುನಿಯಾ ವಿಜಯ್ ಒಳ್ಳೆ ಬರಹಗಾರ. ಅದನ್ನು ಜಯಮನ್ ಮಗ ಸಿನಿಮಾದಲ್ಲಿ ಪ್ರೂವ್ ಮಾಡಿದ್ದಾರೆ, ಸಲಗಾಲ್ ಪ್ರೂವ್ ಮಾಡಿದ್ದಾರೆ, ಈಗ ಭೀಮಾ ಕಥೆನೂ ಮಾಡಿರೋದ್ರಿಂದ ಆ ವಿಚಾರದಲ್ಲೂ ಘನವಾಗಿದೆ.
ಪ್ರೂವ್ ಮಾಡಿದ್ದಾರೆ.
ಇನ್ನು ಜನಕ್ಕೆ ಇನ್ನೇನು ಬೇಕು?
ಎಸ್,
ಅವರು ಕೊಡೋ ದುಡ್ಡಿಗೆ ಅವ್ರು ಹೋಗಿ ಥಿಯೇಟ್ರಲ್ಲಿ ಕುತ್ಕೊಂಡು ಆ ಒಂದು ಥಿಯೇಟ್ರ್ ಆ್ಯಂಬಿಯನ್ಸ್ ಏನು ಚಿತ್ರಮಂದಿರದ ವಾತಾವರಣನ ಫೀಲ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಈಚೆ ಹೋಗ್ಬಿಟ್ಟು ಇನ್ನೊಂದಷ್ಟು ಜನಕ್ಕೆ ಹೇಳ್ತಾರೆ, ಏಯ್ ಚೆನ್ನಾಗಿದೆ, ಒಂದು ಸತಿ ನೋಡ್ಬೋದು, ಸೂಪರ್ ಆಗಿದೆ, ಇನ್ನೊಂದು ಸತಿ ನೋಡ್ಬೋದು. ಈ ಒಂದು ಟಾಕ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ಭರವಸೆ ಚಿತ್ರತಂಡದವನಾಗಿ ನನಗಿದೆ. <laughs>
ನಿಮಗೆ ಪರ್ಸ್ನಲ್ ಆಗಿ ಒಂದು ಪ್ರಶ್ನೆ ಸರ್. ಒಂದು ಸೀನ್ ಕೊಟ್ಟರು ನಿಮಗೆ, ಇದು ಡೈಲಾಗ್ ಬರೀಬೇಕು ಅಂದಾಗ ಕಷ್ಟ ಅನ್ಸಿದ್ದೆ ಅವಾಗ? ಅದನ್ನ ಆ ಸೀನ್ ನೋಡಿದ ತಕ್ಷಣ ಫನ್ನಿ ಅನ್ಸಿದ್ದೆ ಯಾವ ಯಾವ ಸೀನು ಹೇಳ್ಬೋದು ಅಂದ್ರೆ ಒಂದು ತುಳುಕು?
ಫನ್ ಅಂತೂ ತುಂಬ ಎಂಜಾಯ್ ಮಾಡಿದ್ವಿ. ಅದರಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳು ಬರ್ತವೆ, ತುಂಬ ಕ್ಯಾರೆಕ್ಟರ್ಗಳು ಬರೋದ್ರಿಂದ ನನಗೆ ಫನ್ ಎಲಿಮೆಂಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದಾಯಿತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಸಲಗಾಲು ನಾವು ಇದು ಮಾಡಿದ್ವಿ.
ಓಕೆ.
ಸಲಗ ಅದ್ರ ಹಿಂದೆ ಟಗರೂಲಿ ಸೂರ್ಯ ಅವರು, ಮತ್ತು ಸೂರ್ಯ ಅವ್ರ ಜೊತೆನೇ ತುಂಬ ವರ್ಷ ಜರ್ನಿ ಮಾಡಿರೋದ್ರಿಂದ ನಾವು ಸೂರ್ಯನ ವಿಜಯನ ಇಬ್ಬರನ್ನೂ ನಿಲ್ಲಿಸ್ಬಿಟ್ರೆ ಎಲ್ಲರೂ ಹೇಳೋದು ಸೂರಿ ತುಂಬ ಮೂಡಿ ಎಷ್ಟು ಬೇಕೋ ಅಷ್ಟೇ ಅಂತ. But is a very humorous person.
ಹ್ಞೂ ಹ್ಞೂ
ತುಂಬ ಮುಕ್ತವಾಗಿ ತುಂಬ ನಗಿಸ್ತಾರೆ ಅವರು.
ಹ್ಞೂ ಹ್ಞೂ
ಅವ್ರ ಕಾಮಿಡಿಗಳು ನೆನ್ಸ್ಕೊಂಡ್ರೇ ಸಖತ್ ನಗು ಬರುತ್ತೆ. ಇನ್ನು ಅದಕ್ಕೆ ಮೀರಿದ್ದು ವಿಜಿ. ಇನ್ನು ಅವರಿಬ್ಬರು ಸೇರಿಬಿಟ್ರೆ ನಿಮಗೆ ಜಂಗ್ಲಿ ಸಿನಿಮಾ ನೋಡಿದಾಗ ಅವರಿಬ್ಬರು ಕಾಂಬೋ ಗೊತ್ತಾಗುತ್ತೆ.
ಎಸ್, ಹೌದು.
ಸೊ ಆ ಒಂದು ಪಟಾಲಮಿಂದ ಬಂದಿರೋದ್ರಿಂದ ವಿಜಿಗೆ ತುಂಬ ಹ್ಯೂಮರ್ ಸೆನ್ಸ್ ಇದೆ. ವೆಯ್ಟ್ ಬೇಕು ಅಂದರೆ ಬಾಲಕೃಷ್ಣ ತೆಲುಗು ಹೀರೋ, ಅವ್ರ ಚಿತ್ರದಲ್ಲಿ ವೆಯ್ಟ್ ಬೇಕು ವಿಲನ್ಗೆ, ಅವ್ರ ಎದುರುಗಡೆ ನಿಂತಬೇಕು ಅಂದಾಗ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿನ ಹೆಚ್ಚಾದವರು.
ಹಾಂ, ಹೌದು ಹೌದು.
ತಿರ್ಗಾ ಭೀಮಾಗೆ ವೆಯ್ಟ್ ಕಮ್ಮಿ ಮಾಡಿಸ್ಬೇಕು ಅಂದಾಗ ಅದೇ ಇಪ್ಪತ್ತೈದು ಮೂವತ್ತು ಕೆ ಜಿನ ಕಸರತ್ತು ಮಾಡಿ ಕರಗಿಸಿದವರು.
ಎಸ್.
ಮತ್ತು ಬರವಣಿಗೆ ಅಂತ ಕೂತಾಗ ಬರೀ ನಾನೇ ಅಂತಲ್ಲ, ಕವಿರಾಜ್ ಸಾರು, ನಾಗಾರ್ಜುನ ಶರ್ಮಾ ಅವರು, ಅರಸು ಅಂತಾರೆ, ಈ ಥರದೊಂದು ಸಾಹಿತಿಗಳನ್ನ ಕೂರಿಸ್ಕೊಂಡು ಸಂಗೀತ ಯಾವ ಮಟ್ಟಕ್ಕೆ ಬರಬೇಕು, ಸಾಹಿತ್ಯ ಹಿಂಗೇ ಇರಬೇಕು ಅಂತ ಚರಣ್ರಾಜ್ ಅವ್ರ ಜೊತೆ ಕೆಲಸ ಮಾಡಿ ಸಂಗೀತನ ಆ ಮಟ್ಟಕ್ಕೆ ಮುಟ್ಸೋರು. ಇನ್ನು ಸಂಭಾಷಣೆ ವಿಚಾರಕ್ಕೆ ಬಂದಾಗ ತುಂಬಾ ಚರ್ಚೆಗಳು ಮಾಡಿದ್ದೀವಿ, ತುಂಬ ರಾತ್ರಿಗಳು ಬರವಣಿಗೆಯಲ್ಲೇ ತೊಡಗಿದ್ದೀವಿ, ಅದನ್ನು ಔಟ್ಪುಟ್ ಬರೋವರೆಗೂ ಅಷ್ಟು ಒದ್ದಾಡಿದ್ದೀವಿ.
ಈ ಸಿಚುವೇಶನ್ನು ಈ ಟೈಮಲ್ಲಿ ವಿಜಯ್ ಸರು ಮೊದಲನೇ ಸಕ್ಸಸ್ ಆದರು ನಿರ್ದೇಶಕರಾಗಿ. ಅದ್ರ ಜೊತೆ ಹೊಸ ಹೊಸ ಕಲಾವಿದರು, ಹೊಸ ಹೊಸ ಟೆಕ್ನಿಷಿಯನ್ಸ್ ಎಲ್ಲರನ್ನೂ ಒಗ್ಗೂಡಿಸಿ ಮಾಡೋ ಈ ರಿಸ್ಕ್ ಕೆಲಸ ಬೇಕಾಗಿತ್ತಾ ಕನ್ನಡ ಸಿನಿಮಾ ರಂಗದಲ್ಲಿ ಅನ್ನೋ ಅಭಿಮಾನಿಗಳು ಕೇಳ್ತಾ ಇದ್ದಾರೆ.
ಅಲ್ಲ, ರಿಸ್ಕ್ ಅಂತ ಹೆಂಗೆ ಅನ್ನೋದು, ಈಗ ಯಾವುದೇ ಒಂದು ಕೆಲಸ ತಾನು ಇಷ್ಟಪಟ್ಟು ಮಾಡೋದು ರಿಸ್ಕ್ ಅಂತ ಅನ್ಸಲ್ಲ. ಈಗ ನಿಮಗಿಷ್ಟ ಇಲ್ದಿರೋ ಕೆಲಸ ಅದನ್ನು ಮಾಡು ಅಂದರೆ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದು ಒಂದು ಗುಂಡ್ಸೂಜಿನ ಎತ್ತಿ ಆ ಕಡೆ ಇಡೋದು ಕೂಡ ರಿಸ್ಕ್ ಅನ್ಸುತ್ತೆ.
ಎಸ್.
ನಿನಗೆ ನಿನಗೆ ಇಷ್ಟ ಆಗ್ಬಿಟ್ರೆ ಒಂದು ಬೆಟ್ಟನ ಕೂಡ ತೆಗೆದು ಆ ಕಡೆ ಇಡು ಅಂದರೆ ಅದು ಇಷ್ಟ ಆದರೆ ಮಾತ್ರ ಅದು ರಿಸ್ಕ್ ಅನ್ಸಲ್ಲ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಈ ಅಪ್ಪ ಸಿನಿಮಾ ಅಂತ ಹೇಳಿದಾಗ ತಾನೊಬ್ಬ ಫೈಟ್ರಾಗಿ ಬಂದವರು, ಫೈಟ್ ಮಾಸ್ಟರ್ ಆದರೆ ಸಾಕು ಅಂದ್ಕೊಂಡ್ವಿ.
ಹೌದು.
ಫೈಟ್ ಮಾಸ್ಟರ್ ಆಗಬೇಕು, ನನ್ನಲ್ಲಿ ಎನರ್ಜಿ ಇದೆ, ನನ್ನ ನನಗೆ ಆ ಕಸರತ್ತು ಇದು ಗೊತ್ತು, ಫೈಟ್ಸು ಫೈಟ್ ಕೊರಿಯೋಗ್ರಫಿ ಗೊತ್ತು ಅಂತ ಹಾತೊರಿತಾ ಇದ್ದವರು. ಆಮೇಲೆ ತನ್ನೊಳಗಡೆ ಇದ್ದ ಕಲೆಗೆ ಒಂದು ಸಣ್ಣ ಪಾತ್ರ ಸಿಕ್ಕಿದ್ರೆ ಸಾಕು ಅಂತ ಹಿಂಗೆ ಒಂದೊಂದೇ ಮೆಟ್ಲು ಹತ್ಕೊಂಡು ಇವತ್ತು ನಾಯಕನಾಗಿ ನಿಂತವರು.
ಹ್ಮ್
ಆಮೇಲೆ ಒಂದಷ್ಟು ನಿರ್ದೇಶಕರುಗಳನ್ನ ನಂಬಿದವರು.
ನಿರ್ದೇಶಕನಾಗಿ. ಹೌದು
ಅದೇನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇಲ್ಲ ಇನ್ನೇನೋ ಆಗಿ ಕೆಲವೊಂದು ಸಿನಿಮಾಗಳು ಅವ್ರಿಗೆ ಕಹಿ ಅನುಭವ ನೀಡ್ತು. ಇಲ್ಲ ಇದಾಗೋ ಕೆಲಸ ಅಲ್ಲ ಅಂದ್ಬಿಟ್ಟು ತಾನೇ ನಿರ್ದೇಶಕನಾಗಿ ನಿಂತು, ಆವಾಗ ಪರಿಸ್ಥಿತಿ ಬೇರೆ ಸರಿ ಇರಲಿಲ್ಲ, ಸಲಗ ಬಿಡುಗಡೆ ಸಮಯ,
ಹೌದು. ಕರೋನಾ ಎಫೆಕ್ಟು.
ಕರೋನಾ ನಂತರ ಆವಾಗ ಸಲಗ ಅಂತ ಚಿತ್ರನ ಜನಗಳಿಗೆ ಕೊಟ್ಟು ಮೆಚ್ಚುಗೆ ಪಡೆದವರು.
ದೊಡ್ಡ ಮಟ್ಟದ ಹಿಟ್ ಕೊಟ್ಟವರು. ಸೊ ಯಾವಾಗಲೂ ಮೊದಲನೇ ಚಿತ್ರ ನಿರ್ದೇಶಕನ ದೊಡ್ಡ ಕನಸು. ಅದರಲ್ಲಿ ನೀನು ಪಾಸ್ ಆದ್ರೇ ನಿನಗೆ ಚಿತ್ರರಂಗದಲ್ಲಿ ಭವಿಷ್ಯ ಅನ್ನೋ ಒಂದು ಒಂದು ಪರಿಸ್ಥಿತಿ ನಿರ್ಮಾಣ ಇದೆ. ಇವತ್ತಿಗೂ ಬೇಜಾರಾಗೋದು, ಎಷ್ಟೋ ಜನ ಮೊದಲ ಚಿತ್ರದ ನಿರ್ದೇಶಕರು ಚಿತ್ರರಂಗನೇ ಬಿಟ್ಬಿಟ್ಟಿದ್ದಾರೆ, ಇಲ್ಲ ಚಿತ್ರರಂಗದಲ್ಲಿ ಇದ್ರೂ ಬಿಟ್ಟಂಗಿದ್ದಾರೆ.
ಹೌದು ಸರ್.
ಯಾಕಂದರೆ ನಂಬಲ್ಲ ಯಾರೂ, ನಿರ್ಮಾಪಕರುಗಳು ನೇ ನಂಬಲ್ಲ. ಸೊ ಅಂಥ ಟೈಮಲ್ಲಿ ಒಂದು ಚಿತ್ರನ ಗೆಲ್ಸೋದಿದೆಯಲ್ಲ, ಸೊ ಅದು ರಿಸ್ಕ್ ಅಂತ ಫ್ಯಾಕ್ಟ್ರೇ ಬರಲ್ಲ.
ಕನ್ನಡ ಚಿತ್ರರಂಗ ಇನ್ನೇನು ಚೇತರಿಸ್ಕೊಳ್ತಾ ಇದೆ ಅನ್ನೋಗ ಕರೋ ಕರೋನಾ ಅನ್ನೋ ಒಂದು ಎಫೆಕ್ಟ್ ಹೊಡಿತು. ಅದಾದ ಮೇಲೂ ಇನ್ನೇನು ಚೇತರಿಸ್ಕೊಳ್ತು ನಮ್ಮ ಕನ್ನಡ ಚಿತ್ರರಂಗ ಒಂದು ಲೆವೆಲಿಗೆ ಬಂತು ಅನ್ನೋ ಟೈಮಲ್ಲಿ ಈಗ ಜನ ಬರ್ತಾ ಇಲ್ಲ, ಇನ್ನೊಂದು ಸಮಸ್ಯೆ, ಬೇರೆ ಭಾಷೆಗಳಿಗೆ ಹೋಗ್ತಾ ಇದ್ದಾರೆ ಅನ್ನೋದು ಕೊರಗಿರ್ಬೇಕಾದ್ರೆ ನೀವು ಚಿತ್ರರಂಗದಲ್ಲಿ ಒನ್ ಆಫ್ the member, ಅದ್ರ ಜೊತೆಗೆ ಚಿತ್ರರಂಗದ ಎಲ್ಲ ಜನರ ಪರಿಚಯ ಇರುವಂಥವ್ರು, ಈ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಎಲ್ಲ ಚಿತ್ರರಂಗದಲ್ಲೂ ಹಂಗೆ ಇದೆ. ಈಗ ಹಿಂದಿಲಿ ನೀವು ರೀಸೆಂಟಾಗಿ ನೋಡಿ ಸಿನಿಮಾ ಹೆಸರು ಹೇಳಿ, ಉತ್ತರ ಇಲ್ಲ.
ಓಕೆ ಓಕೆ
ತಮಿಳಲ್ಲಿ ನೀವು ರೀಸೆಂಟಾಗಿ ನೋಡಿದ ಸಿನಿಮಾ ಹೇಳಿ, ಉತ್ತರ ಇಲ್ಲ. ಮಲಯಾಳಮಲ್ಲಿ ಹೇಳ್ಬೋದು, ಯಾಕೆಂದರೆ ಅವ್ರು ಅವರು ಚಿತ್ರರಂಗ ನಮಗಿನ್ನ ಹೀನಾಯ ಪರಿಸ್ಥಿತಿಲಿತ್ತು. ಬಟ್ ಅವರು ಮೆಟ್ಟು ನಿಂತರು, ಒಳ್ಳೊಳ್ಳೆ ಕಂಟೆಂಟ್ಸ್ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು, ಕೆಲಸ ಮಾಡಿದ್ರು.
ಹೌದು
ಸೊ ಅವರು ಈಗೀಗ ಅದು ಬೆರಳೆಣಿಕೆ ಸಿನಿಮಾಗಳೇ ಬರ್ತಿರೋದು, ತುಂಬ ಏನು ಬರ್ತಿಲ್ಲ. ಹೌದು, ಒಂದು ಪರಿಸ್ಥಿತಿ ಇರುತ್ತೆ, ಬಟ್ ಹಂಗಂತ ಚಿತ್ರೋದ್ಯಮ ಇನ್ನೇನೋ ಒಂದು ಇದರಲ್ಲಿ ಮುಳುಗೋಯ್ತು, ಮುಗಿದೋಯ್ತು ಅನ್ನೋ ಒಂದು ಇದೇನಿಲ್ಲ. ಮನರಂಜನೆ ಯಾವಾಗ್ಲೂ ಬೇಕು ಮನುಷ್ಯನಿಗೆ. ಅದು ನಿಮ್ಮನ್ನು ರಿಲ್ಯಾಕ್ಸ್ ಮಾಡಿಸೋ ಅಷ್ಟು ಬೇರೆ ಯಾವುದೂ ಮಾಡಿಸಲ್ಲ.
ಹ್ಞೂ
ನಿಮ್ಮ ಸಿಕ್ಕಾಪಟ್ಟೆ ದುಡ್ಡಿದ್ದಾಗಲೂ ಕೂಡ ನಿಮಗೆ ಆಪ್ತವಾಗಿರೋದು ಒಂದು ಏನೋ ಒಂದು ಘಟನೆನೋ ಒಂದು ಗೆಳೆಯನೋ ಏನೋ ಒಂದು ಬೇಕಾಗ ಬೇಕು ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಜನ ಹೌದು ನೀವು ಹೇಳ್ದಂಗೆ ಎಲ್ಲ ರಂಗಗಳಲ್ಲೂ ಬ್ಯುಸಿಯಾಗಿದ್ದಾರೆ. ಈಗ ಒಂದು ಹೋಟ್ಲ್ ಉದ್ಯಮ ಆಗಿರ್ಬೋದು, ಇನ್ನೊಂದು ಯಾವುದೋ ಕಾರ್ಖಾನೆ ಆಗಿರ್ಬೋದು, ಇನ್ನೊಂದು ಯಾವುದೋ ಸರ್ಕಾರಿ ನೌಕರ ಆಗ್ಬೋದು, ಎಲ್ಲನೂ ಕರೆಕ್ಟಾಗೇ ಇರುತ್ತೆ.
ಹೌದು
ಅವ್ರಿಗೆ ತಿಂಗಳ ಸಂಬಳ ಬರುತ್ತೆ, ವಹಿವಾಟು ಚೆನ್ನಾಗಿರುತ್ತೆ. ಇಷ್ಟೇ ನಾ ಜೀವನ ಅನ್ಸ್ಬಿಡುತ್ತೆ. ಅರೆ ಅವರು ಒಳಗಡೆ ಏನೋ ಒಂದು ಹಾಡು ಕೇಳಬೇಕು, ಒಂದು ಸಿನಿಮಾ ನೋಡಬೇಕು, ಒಂದು ನಾಟಕ ನೋಡಬೇಕು, ಇನ್ನೊಂದು ಏನೋ ಒಂದು ತನಗೆ ಅನ್ಸಿದ್ದು ಮಾಡಬೇಕು ಅಂತಿರುತ್ತಲ್ಲ, ಇದನ್ನು ಕಲಾ ವಿಭಾಗಕ್ಕೆ ಸೇರಿಸ್ತೀವಿ. ಈ ಕಲೆ ಸಾವಿರಾರು ವರ್ಷಗಳ ಇತಿಹಾಸ ಇರುತ್ತೆ. ಇದನ್ನು ಒಬ್ಬ ಮನುಷ್ಯನ ಮನುಷ್ಯ ಸಂತೃಪ್ತಿಗೆ ಅಂತ ಬಳಸ್ಕೊಳೋದು. ಅದು ಯಾವತ್ತೂ ಒಂದು ಕೆಟ್ಟ ಸಮಯಕ್ಕೆ ಮುಗಿದೋಗೋ ಅಂಥದ್ದಲ್ಲ. ಸೊ ಇವತ್ತು ನಿಮ್ಮ ಬೆಸ್ಟ್ ಎಕ್ಸಾಂಪಲ್ಲು ಅಂದರೆ, ಹೌದು, ಕೋವಿಡ್ ಟೈಮಲ್ಲಿ ಎಲ್ಲ ಚಿತ್ರಮಂದಿರಗಳು ಬಾಗಿಲಾಕಿತ್ತು. ಬಟ್ ಆವಾಗಲೂ ಜನ ಎಂಜಾಯ್ ಮಾಡಿದ್ದು ಸಿನಿಮಾಗಳನ್ನೇ.
ಹೌದು
ಏನೇ ಕೆಟ್ಟ ಸುದ್ದಿಗಳು ಕಿವಿಗೆ ಬೀಳ್ತಾ ಇದ್ರು, ಜನ ಜೀವನ ಅಸ್ತವ್ಯಸ್ತ ಆಗಿದ್ರು ನೀವೇ ನಿಮ್ಮ ಫ್ರೆಂಡ್ಸ್ಗೋ ನಿಮ್ಮ ಫ್ರೆಂಡೇ ನಿಮಗೋ ಒಂದು ಪ್ರಶ್ನೆ ಕೇಳಿರ್ತಾರೆ, ಯಾವ್ದಾದ್ರು ಒಳ್ಳೆ ಸಿನಿಮಾ ಇದ್ರೆ ಹೇಳು. ಇದು ಎಷ್ಟೋ ಚರ್ಚೆಗಳು.
ಹೌದು, ನಿಜ. ಒಳ್ಳೆ ಸಿನಿಮಾ ಇದ್ರೆ ಇದೆ, ವೆಬ್ ಸೀರೀಸ್ ಇದ್ರೆ ಹೇಳು, ಈ ಥರ ಚರ್ಚೆಗಳು ನಡೀತಾ ಇತ್ತು.
ಸೊ ಮತ್ತು ಚಿತ್ರರಂಗ ನಾವುಗಳು ನೀವುಗಳು ನೋಡಿರೋದಲ್ಲ, ಇದು ತುಂಬ ಮಹಾನ್ ಭಾವರು ಕಟ್ಟಿರೋ ಅಂಥದ್ದು.
ಹೌದು.
ಡಾಕ್ಟರ್ ರಾಜ್ಕುಮಾರ್, ಅಂಬರೀಷ್ ಅಣ್ಣ, ವಿಷ್ಣುವರ್ಧನ್ ಸರ್, ಪ್ರಭಾಕರ್ ಅವರು, ಅನಂತ್ನಾಗ್, ಶಂಕರ್ನಾಗ್, ಅದ್ರ ಹಿಂದೆ ಸಿದ್ಧಲಿಂಗಯ್ಯ, ಪುಟ್ಟಣ್ಣ ಕಣಗಾಲ್, ಈ ಥರ ದೊಡ್ಡ ದೊಡ್ಡ ನಿರ್ದೇಶಕರುಗಳು, ದೊಡ್ಡ ದೊಡ್ಡ ನಿರ್ಮಾಪಕರುಗಳು, ಇವರೆಲ್ಲರೂ ಸೇರಿ ಕಟ್ಟಿ ಬೆಳೆಸಿರೋಂಥದ್ದು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಅಂಥದ್ದು
ಎಸ್,
ತುಂಬ ಜನ ತಂತ್ರಜ್ಞರ.
ಕಟ್ಟಡ ಏನೋ ಮಾಸಿದೆ ಅಂದ ತಕ್ಷಣ ಪಿಲ್ಲರ್ ಹಾಳಾಗಿದೆ ಅನ್ನೋದು ನಾವು ಹೇಳೋಕ್ಕಾಗಲ್ಲ. ಪಿಲ್ಲರೇ ನಮ್ದು ಗಟ್ಟಿ ಇದೆ, ಇನ್ನೇನು ಮಾಡೋಕ್ಕಾಗಲ್ಲ. ಹೌದು ಸರ್. ಸರ್, ಪರ್ಸ್ನಲ್ ಆಗಿ ಒಂದು ಪ್ರಶ್ನೆ. ಮಾಸ್ತಿ ಅಂತಂದ್ರೆ ಬರವಣಿಗೆ, ಅವ್ರ ಬರವಣಿಗೆಗೆ ನಾವೆಲ್ಲ ಫಿದಾ ಅಭಿಮಾನಿ, ನಿಮ್ಮದೇ ಆದಂಥ ಒಂದು ಅಭಿಮಾನಿ ಸಂಘನೇ ರೆಡಿ ಆಗಿಬಿಟ್ಟಿದೆ. ಮಾಸ್ತಿ ಅವರು ನಟನೆ ಮಾಡ್ತಾರ, ನಿರ್ದೇಶನ ಮಾಡ್ತಾರ?
ನನಗೆ ಈಗ ಸದ್ಯಕ್ಕೆ ನಟನೆಗೆ ಆಸಕ್ತಿ ಇಲ್ಲ, ಮತ್ತು ಆಸಕ್ತಿ ಇದ್ರೂ ಅಂಥ ನಟ ನಾನಲ್ಲ.
ಹ್ಞೂ,
ಎರಡಕ್ಕೂ ಸಮಯ ಬಿಡಬೇಕು.
ಹಾಗೇನಿಲ್ಲ ಸರ್, ನೋಡೋಕ್ಕೆ ಕೆ ಜಿ ಎಫ್ ಗರುಡ ಕಂಡಂಗೆ ಕಾಣ್ತಾ ಇದ್ದೀರಾ.
ಇಲ್ಲ ಹಂಗಂತಲ್ಲ, ಈಗ ಬರವಣಿಗೆ ಅಂತ ಹೇಳಿದಾಗ ನಮ್ಮ ಸಂಪೂರ್ಣ ಸಮಯನ ವ್ಯಯಿಸ್ಬೇಕಾಗತ್ತೆ, ಅವ್ರುಗಳ ಜೊತೆ ನಾವು ಬೆರಿಬೇಕಾಗತ್ತೆ.
ಹ್ಞೂ,
ಮತ್ತು ನೀವುಗಳೆಲ್ಲರೂ ಜವಾಬ್ದಾರಿನ ಕೊಟ್ಟಿರ್ತೀರ, ಇಲ್ಲ ಅವ್ರು ಬರೆದ್ರೆ ಏನೋ ಒಂದು ಇರುತ್ತೆ ಅಂತ.
ಇರುತ್ತೆ.
ಸೊ ನಾನು ಅದನ್ನು ಕಾಪಾಡ್ಕೋಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಸ್ನೇಹಿತರ ಸಿನಿಮಾಗಳಲ್ಲಿ ಕೇಳ್ತಾರೆ, ಒಂದಿನ ಎರಡು ದಿನ ಹಂಗೆ ಕಾಣಿಸ್ಕೋಬೇಕು ಹಂಗೆ ಹಿಂಗೆ ಅಂತ. ಬಟ್ ಅದು ನಾನು ಹೇಳೋದು ಅದು ನನ್ನ ಕಪ್ ಆಫ್ ಟೀ ಅಲ್ಲ ಅಂತ.
ಇದು ಯಾಕೆ ಈ ಪ್ರಶ್ನೆ ಕೇಳಿಲ್ಲ ನನಗೆ? ಯೂಟ್ಯೂಬಲ್ಲಿ ನಿಮ್ಮ ಬಗ್ಗೆ ಸರ್ಚ್ ಮಾಡ್ತಿದ್ದಾಗ ಒಂದು ಯಾವುದೋ ಒಂದು ಎರಡು ಮೂರು ಸೀನಲ್ಲಿ ಬಂದಿದ್ದೀರಾ ನೀವು,
ಹೌದು ಅಲ್ಲ, ಸಿನಿಮಾಗೆ ಸಿನಿಮಾ ಆವಾಗ ಊರಿಂದ ಬಂದಮೇಲೆ ಸಿನಿಮಾ ಅಂದರೆ ಏನು ಗೊತ್ತಿಲ್ವಲ್ಲ, ಸಿನಿಮಾ ಅದರಲ್ಲಿ ಇಷ್ಟು ವಿಭಾಗಗಳಿರ್ತವೆ ಅನ್ನೋದು ಗೊತ್ತಿಲ್ಲ.
ಆ ಹೆಸರು ನೆನಪಾಗ್ತಾ ಇಲ್ಲ ನನಗೆ. ಹ್ಞೂ ಹ್ಞೂ
ಸಿನಿಮಾ ಅಂತ ಹೇಳಿದ ತಕ್ಷಣ ತೆರೆ ಮೇಲೆ ಬರೋದು ಅಂತಲೇ ಅಂದ್ಕೊಂಡಿದ್ವಿ.
ಓಕೆ,
ಆಮೇಲೆ ಒಂದೊಂದು ದಿನ ಎರಡೆರಡು ದಿನ ಕಳೆದಂಗೆ ಸ್ನೇಹಿತರು ಅವ್ರನ್ನ ಪರಿಚಯಗಳು ಮಾಡ್ಕೊಂಡು ಮಾಡ್ಕೊಂಡು ಇಳ್ದಂಗೆ ಗೊತ್ತಾಗುತ್ತೆ, ಇಲ್ಲಿ ಹಿಂದೆಗಡೆ ಕೆಲಸ ಮಾಡೋ ಅಷ್ಟು ಇಷ್ಟು ವಿಭಾಗಗಳಿರ್ತವೆ, ಇದು ಈ ಕೆಲಸ ಮಾಡುತ್ತೆ, ಇದು ಈ ಕೆಲಸ ಮಾಡುತ್ತೆ ಅಂತ.
ಹೌದು.
ಮತ್ತು ಕನ್ನಡ ಮೀಡಿಯಮ್ ವಿದ್ಯಾರ್ಥಿ ನಾವು, ಸೊ ನಾವು ಕಲಿತ ಕನ್ನಡ ನಮ್ಮನ್ನು
ಓಕೆ, ಹಾಂ, ಯಾವತ್ತು ಕೈ ಬಿಡಲ್ಲ.
ಬರೀ ಅನಿಸುತ್ತೆ. ಆ ಬರವಣಿಗೆನೂ ಜನನೂ ಇಷ್ಟಪಡ್ತಾ ಇರ್ತಾರೆ, ನಿರ್ದೇಶಕರುಗಳು ಕೆಲಸ ಕೊಡ್ತಿರ್ತಾರೆ. ಸೊ ನಾವು ಅದು ಆ ಜವಾಬ್ದಾರಿಲಿ ಇರ್ತೀವಿ.
ಎಸ್, ಮಾಸ್ತಿ ಅವ್ರ ನೆಕ್ಸ್ಟ್ ಪ್ರಾಜೆಕ್ಟ್ಸ್
ಈಗ ಜಡೇಶು ಮತ್ತು ದುನಿಯಾ ವಿಜಯ್ ಅವ್ರ ಕಾಂಬಿನೇಷನಲ್ಲೇ ಒಂದು ಸಿನಿಮಾ ಬರಿತಾ ಇದ್ದೀನಿ. ದುನಿಯಾ ವಿಜಯ್ ಅವ್ರ ಮಗಳು ಕೂಡ ಒಂದು ಒಳ್ಳೆ ಪಾತ್ರ ಮಾಡ್ತಾ ಇದ್ದಾರೆ.
ಪಾತ್ರಮ್ಮ.
ಅದಾದಮೇಲೆ ಶಿವಣ್ಣ ಅವ್ರದ್ದು ಒಂದು ಸಿನಿಮಾ ಇದೆ,
ಹ್ಞೂ ಹ್ಞೂ
ಆಮೇಲೆ ಹೊಸಬರ ಚಿತ್ರಗಳು ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಲಂಕೇಶ್ ಅವರು ಮೊಮ್ಮಗ,
ಓಕೆ,
ನಮ್ಮ ಇಂದ್ರಜಿತ್ ಲಂಕೇಶ್ ಅವರ ಮಗ ಸಮರ್ಜಿತ್ ಅವ್ರದ್ದು, ಅದರಲ್ಲಿ ಒಂದು ಭಾಗ ಬರೆದಿದ್ದೀನಿ.
ಸಮರ್ಜಿತ್ ಲಂಕೇಶ್ ಅವರ. ಹ್ಞೂ ಹ್ಞೂ
ನನ್ನ ಜೊತೆ ರಾಜಶೇಖರ್ ಅಂತ ಡೈಲಾಗ್ ರೈಟರ್ ರಾಬರ್ಟ್ ಬರೆದಿದ್ರು, ಅವರು ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಓಕೆ
ಹಿಂಗೆ ನಡೀತಾ ಇದೆ ಕೆಲಸಗಳು.
ಸರ್, ಇದನ್ನ ಮೊದಲೇ ನಾನು ಕೇಳಬೇಕಾಗಿತ್ತು, ತುಂಬ ಜನ ಕೇಳಿರ್ಬೋದು, ಆದರೂ ಒಂದು ಕೇಳ್ತೀನಿ. ಸಿನಿಮಾ ರಂಗಕ್ಕೆ ಬಂದೆ, ಇನ್ನೂ ಏನೋ ಮಾಡಬೇಕು ಅನ್ನೋ ಪ್ರಯತ್ನ ಅಂತ ಹೇಳ್ತಿದ್ದಾಗ ನನಗೆ ನೆನಪಾಯ್ತು, ನಾನು ಬರೀಬೇಕು, ನನ್ನಲ್ಲಿ ಬರೆಯೋ ಶಕ್ತಿ ಇದೆ ಅಂತ ಅನ್ಸಿದ್ದು ಯಾವಾಗ ಸರ್ ಮೊದಲೇ?
ನಿಮಗೆ ನಿಮಗೆ ಯಾವಾಗಲೂ ನಿಮಗೆ ಆಸಕ್ತಿ ಯಾವುದರಲ್ಲಿರುತ್ತೆ?
ಹ್ಞೂ
ಈ ಬರೀ ಚಿತ್ರರಂಗದ ಇದೆ ಅಂತಲ್ಲ, ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇರುತ್ತೆ ಯಾವಾಗಲೂ ಅದರ ನ್ಯೂನ್ಯತೆಗಳನ್ನ ನಾವು ಪ್ರಶ್ನೆ ಮಾಡುವಾಗ ಅದು ಅನಿಸುತ್ತೆ. ಈಗ ನಾವು ಸಿನಿಮಾ ರಂಗಕ್ಕೆ ಬರಬೇಕು ಅಂತಿರಲಿಲ್ಲ, ಆದರೆ ಒಂದು ತುಂಬ ಸಿನಿಮಾಗಳು ನೋಡ್ತಾ ಇದ್ವಿ.
ಹ್ಞೂ ಹ್ಞೂ
ಆವಾಗ ನಮಗೆ ಇಷ್ಟ ಆಗದೇ ಇರೋ ಸಿನಿಮಾಗಳು ಬಂದಾಗ ಅದ್ರ ಬಗ್ಗೆ ಮಾತಾಡ್ತಾ ಶುರು ಮಾಡಿದ್ರು, ಇದನ್ನ ಹಿಂಗೆ ಮಾಡ್ಬೋದಾಗಿತ್ತು, ಹಂಗೆ ಮಾಡ್ಬೋದಾಗಿತ್ತು ಅಂತ. ಸರಿ, ಬರೀ ಮಾತಾಡಿದ್ರೆ ಏನು ಸಾಧ್ಯ?
ಹ್ಞೂ ಹ್ಞೂ
ಹೌದು, ಈ ಚಿತ್ರ ಚೆನ್ನಾಗಿಲ್ಲ ಅಂದರೆ ಏನಕ್ಕೆ ಚೆನ್ನಾಗಿಲ್ಲ ಅನ್ನೋದನ್ನು ಇದು ಮಾಡಬೇಕು ಯಾವಾಗಲೂ ಅದು. ಸೊ ಹಂಗಂದಾಗ ನಾವು ಯಾಕೆ ಬರೀಬಾರ್ದು? ಮತ್ತು ಅದು ನಮ್ಗಳು ಇದು ಭಾಗ್ಯ.
ಹೌದು,
ಒಂದು ಕನ್ನಡ ಶಾಲೆಯಲ್ಲಿ ಓದ್ಬಿಟ್ಟಾಗ ನಮಗೇನು ಕೋಪ ಬಂದ್ರೂ ಸಂತೋಷ ಆದ್ರೂ ಇಮಿಡಿಯೇಟಾಗಿ ಒಂದು ಪೇಪರು ಪೆನ್ ತೊಗೊಂಡು ಅಕ್ಷರಗಳಾಗಿ ಇಡಿಸ್ಬಿಡ್ತೀವಿ.
ಎಸ್,
ಅದನ್ನ ಇನ್ನೆಲ್ಲೂ ಈಗೀಗ ಮೊಬೈಲು ಫೋನ್ಗಳು ಬಂದಿರೋ ಟೈಪಿಂಗು ಅದು ಬಂದಿದೆ.
ನೋಟು, ಹೌದು,
ಅದಲ್ಲದೆ ಯಾವಾಗಲೂ ಅದು ಕನ್ನಡ ಮೀಡಿಯಮ್ ಹುಡುಗರಿಗೆ ಅದೊಂದು ಇದು, ಏನೇ ಎಕ್ಸ್ಪ್ರೆಸ್ ಮಾಡಬೇಕಂದ್ರೂ ಸೀದಾ ಒಂದು ಪೇಪರು ಪೆನ್ನೇ ಇದಾಗುತ್ತೆ, ಆ ಅಕ್ಷರಗಳಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ಎಸ್,
ಸೊ ಹಂಗೆ ಅಂದಾಗ ಕೆಟ್ಟ ಸಿನಿಮಾಗಳು ಅಂತಲ್ಲ, ಕೆಲವೊಂದು ಇಷ್ಟ ಆಗದೆ ಇರೋದು, ಇನ್ನೂ ಚೆನ್ನಾಗಿ ಮಾಡಬೇಕು ಅನಿಸ್ತಾ ಇದ್ದಿದ್ದು ಸಿನಿಮಾಗಳು ನೋಡಿದಾಗ ಅದು ಅನಿಸೋದು.
ಹೌದು,
ಆವಾಗ ಬರವಣಿಗೆ ಶುರು ಆಯಿತು, ಬರೀಬೋದು, ಇದು ಹಿಂಗೆ ಬರೆದಿದ್ರೆ ಚೆನ್ನಾಗಿರೋದು, ಇದನ್ನೇ ಚರ್ಚೆಗಳು ಮಾಡ್ತಾ ಮಾಡ್ತಾ ಅದು ಬರ್ಕೊಂಡು ಬಂದು.
ಹಿಂಗೆಲ್ಲ ಹಿಂಗೆ ಬರಿಬೋದು, ಹಿಂಗೆಲ್ಲ ಅನ್ನೋ. ಎಸ್, ಮೊದಲು ನಿಮ್ಮಲ್ಲಿ ಓಕೆ
ಮತ್ತು ಸೂರ್ಯ ಅವರು ನನಗೆ ನಾನು ಏನು ಹೇಳಿದ್ರು ಅದನ್ನು ಇದನ್ನು ಬರೆದು ಬಿಡಿ ಅನ್ನೋರು, ಹಂಗೆ ಆಗಿತ್ತು.
ಹ್ಞೂ ಮೊದಲು ನಿಮ್ಮಲ್ಲಿ ವಿಮರ್ಶಕ ಹುಡ್ತಾ ವಿಮರ್ಶಕ ಬರವಣಿಗೆಗಾರಾಗಿ ಬದಲಾಯಿಸ್ತಾ ನಿಮ್ಮನ್ನು.
ನಿಜ ಸತ್ಯ.
ಎಸ್, ಇಲ್ಲ, ನಮ್ಮ ಗುರುಗಳು, ನಮ್ಮ ಶಾಲಾ ಗುರುಗಳು ಒಂದು ಮಾತು ಹೇಳ್ತಿದ್ರು, ನೀನು ಏನು ಮೊಬೈಲ್ ಇಟ್ಕೊಂಡು ಏನು ಟೈಪ್ ಮಾಡಿದ್ರೇನು, ಆ ಪೆನ್ ಹಿಡಿದೋ ಸ್ಪರ್ಶ ನಿನ್ನನ್ನೆಲ್ಲನೂ ತಿದ್ದುತ್ತೆ ಅಂತ.
ಹೌದಾ, ಅದು ಒಂದು ಪ್ರೋಸೆಸ್ಸೇ ಚೆನ್ನಾಗಿತ್ತು.
ಹ್ಞೂ
ಆದರೆ ಸ್ಲೇಟು ಸ್ಲೇಟು ಬಳಪ, ಆಮೇಲೆ ಪೆನ್ಸಿಲ್ಲು
ಸ್ಲೇಟ್, ಪೇಪರು,
ಪುಸ್ತಕ, ಅದು ಲೇಖಕ್ಕೂ ವಿದ್ಯಾಲೇಖಕ್ಕೂ ಈ ಥರದ್ದು ಬುಕ್ಸ್ ಬ ಬಂದಿತ್ತು.
ಆ
ಅದಾದ ಮೇಲೆ ಪೆನ್ಸಿಲಲ್ಲೇ ಎರಡೆರಡು ಥರ ಬಂತು.
ಹ್ಞೂ
ಪೆನ್ಸಿಲಲ್ಲೇ ಮೇಲೆ ಒಂದು ರಬ್ಬರ್ ಇರೋವಂಥ ಪೆನ್ಸಿಲು.
ಪೇಪರು,
ತದನಂತರ ಆಮೇಲೆ ನಮಗೆ ಪೆನ್ ಸಿಗೋದಕ್ಕೆ ಮೂರಿಂದ ನಾಲ್ಕು ವರ್ಷ ಹಿಡೀತು. ಅದರಲ್ಲಿ ಸ್ವಲ್ಪ ಇದು ಅಂದರೆ ಇಂಕ್ ಪೆನ್ನು, ಹಾಗೆ tube pen ಅಂತ ಇದ್ವಿ, ball pen, tic tac pen, ಹಂಗೆ.
ಹ್ಞೂ ಹ್ಞೂ pen, tic tac pen,
ಅದರಲ್ಲಿ ಇನ್ನೊಂದು ಡುಮ್ಮಾ ಪೆನ್ ಬರೋದು, ಅದರಲ್ಲಿ ನಾಲ್ಕು ಇಂಕು ಇರೋದು, ಎಲ್ಲ ಇದ್ರದ್ದು.
ಹ್ಞೂ ಎಲ್ಲ ಅಲ್ಲೇ ಮಿಕ್ಸು.
ಅಯ್ಯಯ್ಯೋ, ಅದರಲ್ಲೆಲ್ಲ ಪೆನ್ನುಗಳನ್ನೇ ಹುಡ್ಕೊಂಡು ಇವತ್ತಿಗೂ ನಾನು ಏನು ಅಂದರೆ, ನಾನು ಎಲ್ಲೇ ಎಲ್ಲೇ ಹೋದ್ರೂ ನಾನು ಫಸ್ಟ್ ಹುಡ್ಕೋದೇ ಪೆನ್ನು.
ಓಕೆ
ಈ ಪೆನ್ ಚೆನ್ನಾಗಿರುತ್ತೆ, ಅದ್ರಲ್ಲಿ ಬರೆದು ಬರೆದು ಚೆಕ್ ಮಾಡ್ತೀವಿ, ಇದು ಡಾರ್ಕಾಗಿ ಬರೀತಾ, ಇದು ಲೈಟಾಗಿ ಬರೀತಾ, ಇದು ಫಾಸ್ಟಾಗಿ ಬರೀತಾ.
ಓಕೆ ಹ್ಞೂ
ಸೊ ಪೆನ್ನುಗಳ ಮೇಲೆ ನಮಗೆ ವಿಶೇಷವಾದ ವ್ಯಾಮೋಹ, ಪ್ರೀತಿ.
ಪ್ರೀತಿ.
<laughs>
bheema ಸಿನಿಮಾ ನಿಮ್ಮ ಸಂಭಾಷಣೆಯಲ್ಲಿ ಮೂಡಿ ಬಂದಿರುವಂಥ ಸಿನಿಮಾ, ನಿಮ್ಮ ತಂಡದ ಸಿನಿಮಾ, ಏನು ಹೇಳ್ತೀರಾ ಸರ್ ವೀಕ್ಷಕರಿಗೆ?
ವೀಕ್ಷಕರು ಮೊದಲನೇ ಪ್ರಯತ್ನ ದುನಿಯಾ ವಿಜಯ್ ಅವ್ರದ್ದು ಸಲಗಾನ ಪ್ರೀತಿ ಕೊಟ್ಟು ಆಶೀರ್ವಾದನೂ ಮಾಡಿದ್ದಾರೆ. ಸೊ ಅದ್ರದ್ದು ಸಂಗೀತ, ಸಂಭಾಷಣೆ, ಚಿತ್ ಕತೆ, ಚಿತ್ರಕಥೆ ಎಲ್ಲಾನು ಪ್ರಶಂಸೆಗೊಳಗಾದಂಥದ್ದೇ ಸಲಗ. ಈಗ ಅದೇ ತಂಡದಿಂದ ಬರ್ತಾ ಇರೋದು bheema. ಸೊ ಇದು ನೀವುಗಳೆಲ್ಲರೂ ಚರಣ್ರಾಜ್ ಅವರ ಸಂಗೀತನ ಅಷ್ಟು ಚೆನ್ನಾಗಿ ಆಲಿಸಿದ್ದೀರಿ, ಇನ್ನೊಂದಷ್ಟು ಜನಕ್ಕೆ ಹೇಳಿದ್ದೀರಿ. ಸೊ ನಿಮಗೆ ಮೊದಲನೇ ಆಮಂತ್ರಣನೇ ಸಂಗೀತದ ಮೂಲಕ ಕೊಟ್ಟಿದ್ದೀವಿ. ಇನ್ನು ಟ್ರೈಲರು, ಟೀಸರು, ಇದರಲ್ಲಿ ಸಂಭಾಷಣೆ ತುಣುಕುಗಳು ಕೇಳಿದಿರಿ. ಸಂಭಾಷಣೆ ವಿಭಾಗದಲ್ಲಿ ನಾನು ನಿಮ್ಮನ್ನು ಇಷ್ಟಪಡಿಸೋ ಥರ ಬರೆದಿದ್ದೀನಿ ಅಂತ ನಂಬಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಸಿನಿಮಾ ಎಲ್ಲದಕ್ಕೂ ಮೀರಿ ಒಂದು ಒಳ್ಳೆಯ ಕತೆ, ತಾವು ನೋಡಿ ಇನ್ನೊಬ್ಬರಿಗೆ ಹೇಳೋ ಅಂಥ ಕತೆ. ಎಸ್ಪೆಷಲಿ ಪೋಷಕರು ಖಂಡಿತವಾಗ್ಲೂ ಈ ಚಿತ್ರನ ನೋಡಬೇಕು. ಯಾಕೆಂದರೆ ಆ ಥರದ್ದೊಂದು ತಿರುಳು ಈ ಚಿತ್ರದಲ್ಲಿದೆ. ಸೊ bheema ಚಿತ್ರನ ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲರೂ ಆ ಪಿಕ್ಚರ್ನ ನೋಡಿ ನಿಮ್ಮ ಪ್ರೀತಿ ಆಶೀರ್ವಾದನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
Yes sir, thank you sir, ಇಷ್ಟು ಹೊತ್ತು ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ.
Thank you, thank you, thank you.
Sir ವೀಕ್ಷಕರೇ, ಇದೇ ಆಗಸ್ಟ್ ಒಂಬತ್ತರಂದು bheema ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಇದಿಷ್ಟು ಇವತ್ತಿನ ವಿಶೇಷ ಸುದ್ದಿ. Southwood Talkies, ನಾನು ನಿಮ್ಮ ಸಂದೀಪ್ ಶನಿವಾರಸಂತೆ.